ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಎಲ್ಲರೂ ಹೇಗಿದ್ದೀರಾ? ಒಳ್ಳೆ ರೀತಿಲಿ ಇದ್ದೀರಾ ಅಂತ ಅನ್ಕೋತೀನಿ. ಹಾಗಾದರೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ. ಹಾಗೂ ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಜಾಸ್ತಿ ಆಗಿಬಿಡ್ತಾ ಇದೆ ಈ ಕಾಲದಲ್ಲಿ ಅಂತೂ ಇದು ಒಂದು ಕಾಮನ್ ಪ್ರಾಬ್ಲಮೇ ಆಗಿದೆ. ಹಾಗೂ ನಾವು ಕೆಮಿಕಲ್ ಡೈಸನ್ನು, ಕೆಮಿಕಲ್ ಮೆಹಂದಿನ ಬಳಸಿ ನಮ್ಮ ಕೂದಲನ್ನು ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ಥರ ನ್ಯಾಚುರಲ್ ರೆಮಿಡೀಸ್ನ ಮಾಡಿಕೊಂಡು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೂದಲನ್ನ ಕಪ್ಪಾಗಿ ಮಾಡ್ಕೋಬೋದು. ಹಾಗಾದರೆ ಬನ್ನಿ ನೋಡೋಣ ಇದಕ್ಕೆ ಮಾಡೋದು ಏನಂತ. ಇಲ್ಲಿ ನೋಡಿ, ಮೊಟ್ಟ ಮೊದಲು ನಾನು ತೊಗೊಂಡಿರೋದು ಮೆಹಂದಿ ಎಲೆ. ಮೆಹಂದಿ ಎಲೆ ಅಂತೂ ನಿಮಗೆ ಗೊತ್ತು ಇದೆಷ್ಟು ಒಳ್ಳೆಯದು ಅಂತ. ನಾವು ಮೆಹಂದಿ ಪೌಡರ್ನ ಯೂಸ್ ಮಾಡ್ತೀವಿ ನಮ್ಮ ಕೂದಲಿಗೆ ಕಲರ್ ಮಾಡ್ಕೊಳ್ಳೋಕ್ಕೆ ಅಥವಾ ಡೈ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಇಲ್ಲಿ ನಾನು ಮೆಹಂದಿ ಎಲೆನ ತೊಗೊಂಡಿದ್ದೀನಿ. ಇದು ಒಂದು ನ್ಯಾಚುರಲ್ ವೇ ನಮ್ಮ ಕೂದಲಿಗೆ ನಾವು ಅಪ್ಲೈ ಮಾಡಿಕೊಂಡ್ರೆ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಾವು ಪರಿಣಾಮವನ್ನು ಪಡ್ಕೋಬೋದು. ಇಲ್ಲಿ ನೋಡಿ, ಮೆಹಂದಿ ಎಲೆಯನ್ನು ಸ್ವಚ್ಛ ರೀತಿಯಲ್ಲಿ ತೊಳ್ಕೊಂಡು ಈ ಥರ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಒಂದು 5ರಿಂದ 6 ದಾಸವಾಳ ಗಿಡದ ಎಲೆ, ಅಂದರೆ ದಾಸವಾಳ ಹೂವು ಅಂತೂ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತು. ಹಾಗಾಗಿ ಇಲ್ಲಿ ನಾನು ದಾಸವಾಳ ಗಿಡದ ಎಲೆಗಳನ್ನು ತೊಗೊಂಡು ಅದನ್ನು ಸಹ ಸ್ವಚ್ಛ ರೀತಿಯಲ್ಲಿ ತೊಳ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊತಿದ್ದೀನಿ. ನಂತರ ಇಲ್ಲಿ ನಾನು ತೊಗೊಂಡಿರೋದು ಫ್ರೆಶ್ ಇರುವಂಥ ಕರಿಬೇವು. ಕರಿಬೇವು ಅಂತೂ ನಮಗೆ ಪ್ರೀಮೆಚ್ಯೂರ್ ಹೇರ್ ಗ್ರೇ ಹೇರ್ ಏನಾಗ್ತಾವಲ್ಲ ಅದನ್ನು ತಡೆಗಟ್ಟುತ್ತೆ. ಅಂದರೆ ಬಿಳಿ ಕೂದಲನ್ನು ನಮ್ಮ ಸ್ಕ್ಯಾಲ್ಪ್ಸಲ್ಲಿ ಬೆಳೆಯೋಕ್ಕೆ ಬಿಡೋದಿಲ್ಲ. ಆ ರೀತಿಯಲ್ಲಿ ಒಂದು ಕರಿಬೇವು ಕಾರ್ಯ ಮಾಡುತ್ತೆ. ಇವಾಗ ಈ 3 ಎಲೆಗಳನ್ನು ತೊಗೊಂಡು ಒಳ್ಳೆ ರೀತಿಯಲ್ಲಿ ಮಿಕ್ಸಿಯಲ್ಲಿ ಹಾಕೋಬೇಕು. ಮೊಟ್ಟ ಮೊದಲಂತೂ ಇದಕ್ಕೆ ಒಳ್ಳೆ ರೀತಿಯಲ್ಲಿ ನೀರಿಂದ ಕ್ಲೀನ್ ಮಾಡ್ಕೋಬೇಕು, ಸ್ವಚ್ಛ ತೊಳ್ಕೊಬೇಕು. ಯಾಕಂದರೆ ಡರ್ಟ್ ಇರುತ್ತೆ, ಧೂಸಿರುತ್ತೆ. ಹಾಗಾಗಿ ತೊಳ್ಕೊಂಡ ನಂತರ ಫ್ರೆಶ್ ಆಗಿ ಈ ಥರ ಈ ಒಂದು ಮಿಕ್ಸಿ ಬೌಲ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಬೌಲ್ಗೆ ಹಾಕೊಂಡ ನಂತರ ಇದಕ್ಕೆ ಒಂದು ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕಾಗುತ್ತೆ. ಅಂದರೆ ನಾವು ಯಾವ ಥರ ಮೆಹಂದಿ ಪೌಡರ್ನ ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೋತೀವಲ್ಲ ಆ ಒಂದು ರೀತಿಯಲ್ಲಿ ಇದು ಫೈನಾಗಿ ಪೇಸ್ಟ್ ಆಗಬೇಕು. ಆ ಒಂದು ಸ್ಟೇಜ್ವರೆಗೂ ಇದನ್ನು ನಾವು ಒಳ್ಳೆ ರೀತಿಯಲ್ಲಿ ನೋಡಬಹುದು, ಎಷ್ಟು ಒಳ್ಳೆ ರೀತಿಯಲ್ಲಿ ಮೆಹಂದಿ ಪೇಸ್ಟ್ ರೆಡಿಯಾಗಿದೆ ಅಂತ. ನೋಡಿ, ಈ ಒಂದು ನ್ಯಾಚುರಲ್ ವೇ ನಮ್ಮ ಕೂದಲನ್ನ ಕಪ್ಪು ಮಾಡ್ಕೋಬಹುದು ಹಾಗೂ ಯಾರಿಗೆಲ್ಲ ತಮ್ಮ ಕೂದಲನ್ನ ರೆಡ್ಡಿಶ್ ಮಾಡ್ಕೋಬಹುದು ಅಂತ ನೋಡ್ರಿ. ಎಲ್ಲರಿಗೂ ಅಂತೂ ಕಪ್ಪು ಕೂದಲು ಇಷ್ಟ ಇರಬೇಕಂತ ಏನಲ್ಲಲ್ವ, ಯಾರ್ದವ್ರದ್ದು ಒಂದು ಒಪಿನಿಯನ್ ಇರುತ್ತೆ, ಯಾರ್ದವ್ರ ಒಂದು ಇಷ್ಟ ಇರುತ್ತೆ. ಆ ಒಂದು ರೀತಿಯಲ್ಲಿ ನೀವು ಹೇಗೆ ಬೇಕಾದರೆ ನಿಮ್ಮ ಕೂದಲನ್ನು ಅಪ್ಲೈ ಮಾಡ್ಕೊಂಡು, ಆದರೆ ಯಾವುದೇ ಕೆಮಿಕಲ್ ಬಳಸದೆ ಈ ಥರ ನ್ಯಾಚುರಲ್ವಾಗಿ ಮಾಡಿಕೊಂಡ್ರೆ ಅದು ಸಾಕಷ್ಟು ಒಳ್ಳೆಯದು. ಮುಂದಿನ ಪ್ರಾಸೆಸ್ ಏನಂತ ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣ ಬಾಳಿಗೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕೋತಾ ಇದ್ದೀನಿ. ಅಂದರೆ ಮೆಂತ್ಯಕಾಳು ಹಾಕೋದ್ರಿಂದ ಏನಂದರೆ ನಮಗೂ ನಾವು ಡೈರೆಕ್ಟಾಗಿ ಮೆಹಂದಿಯನ್ನು ಹಚ್ಕೊಂಡ್ರೆ ಅದು ನಮ್ಮ ಕೂದಲು ಕೆಂಪಾಗಿಬಿಡುತ್ತೆ. ಆದರೆ ಯಾರಿಗೆಲ್ಲ ಬ್ಲ್ಯಾಕ್ ಬೇಕಾಗುತ್ತೆ, ಕೂದಲು ಕಪ್ಪು ಇರಬೇಕಂತ ಅಲ್ವ ಅನ್ಕೋತಿರಲ್ವ, ಆ ಸಲುವಾಗಿ ಇವಾಗ ನೋಡಿ ಇದ್ರ ಜೊತೆಗೆ ನಾನು 2 ಸ್ಪೂನಷ್ಟು ಟೀ ಪುಡಿನ ಸಹಿತ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಟೀ ಪುಡಿ ಕೂಡ ನಮ್ಮ ಕೂದಲಿಗೆ ನ್ಯಾಚುರಲ್ ಡೈ ಆಗಿ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಹಾಗಾಗಿ ಇದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಈ ಥರ ಪೂರ್ತಿ ಕಪ್ಪಾಗೋವರೆಗೂ ನಾನು ಇಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಒಂದು 5 ನಿಮಿಷದಲ್ಲಿ ಈ ಥರ ಆಗಿಬಿಡುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೂದಲ ನಾವು ನ್ಯಾಚುರಲ್ ಆಗಿ ಕಪ್ಪು ಬಣ್ಣವನ್ನು ಕೊಡಬಹುದು. ಯಾವುದೇ ಕೆಮಿಕಲ್ ಬಳಸೋ ಅಗತ್ಯ ಇಲ್ಲ, ಹಾಗೂ ಕೆಮಿಕಲ್ ಡೈಯನ್ನು ಬಳಸೋ ಕೂಡ ಅಗತ್ಯವಿಲ್ಲ. ಹಾಗೂ ಇದರಿಂದ ನಮಗೆ ಯಾವುದು ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಬದಲು ನಾವು ಮೆಹಂದಿಯನ್ನು ಎಲೆಗಳನ್ನು ಹಚ್ಕೊಂಡ್ರೆ ನಮ್ಮ ಕೂದಲು ತಂಪು ಅಂದರೆ ನಮ್ಮ ನತ್ತಿ ತಂಪಾಗಿರುತ್ತೆ, ಸ್ಕ್ಯಾಲ್ಪ್ನಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಕೂಲ್ನೆಸ್ ಸಿಗುತ್ತೆ. ಇವಾಗ ನೋಡಿ, ಇದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಳ್ಳೆ ರೀತಿಲಿ ಪುಡಿ ಮಾಡ್ಕೊಂಡು ಬರಬೇಕು. ಅಂದರೆ ಮೆಂತ್ಯಕಾಳು ಹಾಗೂ ಟೀ ಪುಡಿನ ಒಳ್ಳೆ ರೀತಿಯಲ್ಲಿ ಒಂದು ಫೈನ್ ಪೌಡ್ರ್ ಮಾಡ್ಕೊಂಡು ಇಲ್ಲಿ ನಾವು ಬರಬೇಕು. ಇವಾಗ ನೋಡಿ, ಈ ಥರ ಇದು ಒಂದು ಪೌಡರ್, ಇದನ್ನು ಏನಂದರೆ ಒಂದು ಡೈ ರೆಡಿ ಆಗಿಬಿಟ್ಟಿದೆ. ಇದರ ಜೊತೆಗೆ ಇವಾಗ ಇಲ್ಲಿ ನೋಡಿ ಮತ್ತೆ ನೆಕ್ಸ್ಟ್ ಪ್ರಾಸೆಸ್ ಏನಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ಹಾಗೂ ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಒಂದು ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ಮತ್ತು ಅದೇ ಬಾಳಿಗೆಯನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡೆ, ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿನಿ. ಜಾಸ್ತಿ ನೀರು ಹಾಕ್ಕೊಳ್ಳೋ ಅಗತ್ಯ ಇಲ್ಲ, ಯಾಕಂದರೆ ನಾವು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಮತ್ತದು ಜಾಸ್ತಿಯಾಗಿ ಲೂಸ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದ ನಂತರ ಮಾಡಿಟ್ಕೊಂಡಿರೋಂಥ ಪೌಡರ್ ಅಂದರೆ ಮೆಂತ್ಯ ಹಾಗೂ ಟೀ ಪುಡಿ ಪೌಡ್ರ್ ಏನು ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇಲ್ಲಿ ಸೇರಿಸ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು, ಹಾಕಿದ ತಕ್ಷಣ ಎಷ್ಟು ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕ್ ಕಲರ್ ಬಂದುಬಿಟ್ಟಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ಡೈರೆಕ್ಟಾಗಿ ಮೆಹಂದಿನ ಆ ಥರ ಅಪ್ಲೈ ಮಾಡ್ಕೊ ಬದಲು ಒಂದು ಸಲ ಈ ಥರ ಅಪ್ಲೈ ಮಾಡ್ಕೊಂಡು ನೋಡಿರಿ, ನಿಮಗೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಇವಾಗ ನೋಡಿ, ಇದಕ್ಕೆ ಮಾಡಿಟ್ಕೊಂಡಿರೋಂಥ ಮೆಹಂದಿ ಪೇಸ್ಟ್ನ ಸಹ ಸೇರಿಸ್ಕೊಳ್ಬೇಕು. ನೋಡಿ, ಈ ಥರ ಪೂರ್ತಿಯಾಗಿ ಸ್ವಲ್ಪ ಕೂಡ ವೇಸ್ಟ್ ಮಾಡ್ದಂಗೆ ಇದರಲ್ಲಿ ಅದನ್ನು ಸೇರಿಸಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು 5ರಿಂದ 10 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಒಳ್ಳೆ ರಿಸಲ್ಟ್ನ ನಾವು ಪಡ್ಕೊಳ್ಬಹುದು. ಹಾಗೂ ಯಾವುದೇ ಕೆಮಿಕಲ್ ಇಲ್ಲದೆ, ಯಾವುದೇ ಅಂದರೆ ಸೈಡ್ ಎಫೆಕ್ಟ್ ಇಲ್ಲದೆ ನಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪು ಮಾಡ್ಕೊಳ್ಬಹುದು. ಇವಾಗ ನೋಡಿ, ಇದಕ್ಕೆ ಸೇರಿಸಿದ ನಂತರ ಇದರ ಕಲರ್ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಇದೆ ಅಂತ. ಇದು ಮೊಟ್ಟ ಹಸಿರು ಕಲರ್ ಇತ್ತು, ಇವಾಗ ಹೋಗಿ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಕಲರ್ಗೆ ತಿರುಗ್ತಾ ಇದೆ. ಆ ಒಂದು ಪ್ರೋಸೆಸ್ ನಾವು ಮಾಡ್ಕೊಳ್ಳೋದು ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದಕ್ಕೆ ಒಳ್ಳೆ ರೀತಿಯಲ್ಲಿ ಕುದಿಸ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು, ಪೂರ್ತಿಯಾಗಿ ಹಸಿರು ಬಣ್ಣ ಇತ್ತು, ಇವಾಗ ಸ್ವಲ್ಪ ಸ್ವಲ್ಪ ಇದರ ಕಲರ್ ಚೇಂಜ್ ಆಗ್ತಾ ಇದೆ ಅಂತ. ಈ ಥರ ಡೈನ ಬಳಸಿದ್ರೆ ನಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆಯದು, ಯಾವ ಸೈಡ್ ಎಫೆಕ್ಟ್ ಆಗೋಲ್ಲ ಹಾಗೂ ಏನು ಹಾನಿ ಕೂಡ ಆಗೋದಿಲ್ಲ. ನೋಡ್ತಾ ಇದ್ದೀರಲ್ವ ಎಷ್ಟು ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕ್ ಆಗಿ ಆಗ್ತಾ ಇದೆ ಅಂತ. ಇದಕ್ಕೆ ಹೀಗೆ ಒಂದು 5 ನಿಮಿಷವರೆಗೂ ಲೋ ಫ್ಲೇಮಲ್ಲೇ ಅಂದರೆ ಕುದಿಸ್ಕೊಳ್ಬೇಕು. ಯಾಕಂದರೆ ಇವೆಲ್ಲ ಪದಾರ್ಥಗಳು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಆವಾಗ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದರೆ ಇದು ಒಂದು ಒಳ್ಳೆ ರಿಸಲ್ಟನ್ನು ನಮಗೆ ಕೊಡುತ್ತೆ. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದಕ್ಕೆ ಒಳ್ಳೆ ರೀತಿಯಲ್ಲಿ ಈ ಥರ ಸೀದು ಹೋಗೋ ಥರ ನೋಡಬೇಕು. ಅಂದರೆ ಸೀದು ಹೋದರೆ ಮತ್ತು ಅದು ನಮಗೆ ರಿಸಲ್ಟ್ ಕೊಡೋದಿಲ್ಲ. ಇವಾಗ ನೋಡಿ, ಇದಕ್ಕೆ ಕವರ್ ಮಾಡಿ ಇಡ್ತೀನಿ. ಇವಾಗ ಇದನ್ನು ಇಡೀ ರಾತ್ರಿ ಈ ಥರನೇ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಡೇ ನಾನು ನಿಮ್ಮನ್ನು ತೋರಿಸ್ತೀನಿ ಇದು ಹೇಗಂತ. ನೆಕ್ಸ್ಟ್ ಡೇ ನೋಡಿ, ಈ ಥರ ನೆಕ್ಸ್ಟ್ ಡೇ ನಾನು ತೆಗೆದಿದ್ದೀನಿ. ನೀವು ನೋಡಬಹುದು ಎಷ್ಟು ಒಳ್ಳೆ ರೀತಿಲಿ ಕಪ್ಪಾಗಿದೆ ಅಂತ. ನೀವು ಅನ್ಕೋಬಹುದು ಮೆಹಂದಿ ಎಲೆನ ತೊಗೊಂಡಿದ್ದೀನಿ ಅಂದರೆ ಕೂದಲು ಅಂದರೆ ರೆಡ್ ಆಗ್ತವೆ. ಇಲ್ಲ, ನೀವು ಈ ನಾನು ಹೇಳೋ ರೀತಿಯಲ್ಲಿ ನಾನು ಯಾವ ಥರ ಮಾಡಿನಲ್ಲ ಆ ಒಂದು ಪ್ರಾಸೆಸ್ನಲ್ಲಿ ನೀವು ಇದನ್ನು ಮಾಡಿಕೊಂಡ್ರೆ ನಿಮ್ಮ ಕೂದಲು ಗ್ರೇ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕ್ ಆಗುತ್ತೆ, ಕಪ್ಪು ಕಪ್ಪಾಗಿ ಇರುತ್ತೆ. ಈ ಒಂದು ನ್ಯಾಚುರಲ್ ರೆಮಿಡಿನ ನೀವು ಖಂಡಿತ ಟ್ರೈ ಮಾಡಿ, ನಿಮಗೆ ಸಾಕಷ್ಟು ಒಳ್ಳೆ ರಿಸಲ್ಟನ್ನು ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಥರನೇ ಮತ್ತು ಕೆಮಿಕಲ್ ರಹಿತ ರೆಮಿಡೀಸ್ನ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ.